ಇದು ಕೋಟೆ ಸಮೀಪದಲ್ಲಿರುವಂಥ ಗುಡಿಯಾಗಿರೋ ಕಾರಣ ಇದಕ್ಕೆ ದುರ್ಗಾ ಗುಡಿ ಅನ್ನೋ ಒಂದು ಹೆಸರು ಬಂದಿದೆ ಅನ್ನೋದನ್ನು ಸ್ಥಳೀಯರು ಹಿಂದಿನ ಕಾಲದಿಂದನೂ ಹೇಳ್ಕೊಂಬಂದಿದ್ದಾರೆ. ಇದು ನಮ್ಮ ಕನ್ನಡಿಗರ ಬೆಡಗು ಅಥವಾ ಫ್ಯಾಷನ್ ಯಾವ ರೀತಿ ಇತ್ತು ಅನ್ನೋದು ಕೂಡ ಇದು ಸೂಚಿಸ್ತಾ ಇದೆ. ಮತ್ತು ಈ ಕಂಬಗಳ ವಿನ್ಯಾಸ ಕೂಡ ನೀವು ನೋಡಿದ್ರೆ ಕಲ್ಯಾಣದ chalukya ಒಂದು ಕಾಲದಲ್ಲಿ ಕಾಲದ ದೇಗುಲಗಳು ನೋಡಿದ್ರೆ ಈ ಲೇತ್ ಮಾದರಿಯ ಒಂದು ಕಂಬಗಳನ್ನು ಸಾಕಷ್ಟು ಕಡೆ ಕೆತ್ತಿರೋದನ್ನು ನೀವು ಉತ್ತರ ಕರ್ನಾಟಕದ ಸಾಕಷ್ಟು ಗುಡಿಗಳನ್ನು ನೋಡಿರ್ತೀರ. ಗೆಳೆಯರೇ ನಮಸ್ಕಾರ. ಇವತ್ತಿಂದ ಐಹೊಳೆಯ ಬಗ್ಗೆ ಒಂದು ಸವಿವರವಾದ ಒಂದು ವಿಡಿಯೋಗಳು ಮೂಡಿ ಬರಲಿದೆ. ಏನಪ್ಪ ಅಂದರೆ ಐಹೊಳೆಯನ್ನು ಭಾರತದ ವಾಸ್ತುಶೈಲಿಯ ತೊಟ್ಟಿಲು ಅಂತಲೇ ಕರೀತಾರೆ. ನೀವು ಭಾರತದಲ್ಲಿ ಯಾವುದೇ ಒಂದು ಭಾಗಕ್ಕೆ ಹೋದ್ರೂ ಇವತ್ತಿಗೆ ಗುಡಿಗಳು ಸಾಕಷ್ಟು ಫೇಮಸ್ ಆಗಿರೋದು ನೋಡಿರ್ತೀವಿ. ಹಾಗಿದ್ರೆ ಈ ಗುಡಿಗಳನ್ನು ಕಟ್ಟುವ ರೀತಿ ಹೇಗೆ, ಇದರ ಒಂದು ಕಾನ್ಸೆಪ್ಟ್ ಅಥವಾ ಈ ಒಂದು ಐಡಿಯಾ ಯಾವ ರೀತಿ ಬಂತು, ಈ ರೀತಿಯೇ ಗುಡಿಗಳನ್ನ ಕಟ್ಬೋದು, ಹೀಗೆಲ್ಲ ಸಾಕಷ್ಟು ಪ್ರಶ್ನೆಗಳು ತುಂಬ ಜನಕ್ಕಿರ್ಬೋದು. ಅಂದರೆ ದೇವಾಲಯಗಳ ಉಗಮ ಭಾರತದಲ್ಲಿ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆ ನಾವೇನಾದ್ರು ನೋಡೋದಾದರೆ ಅದಕ್ಕೆಲ್ಲ ಮೂಲ ಸ್ಥಳವೇ ಈ ಐಹೊಳೆ. ಈ ಐಹೊಳೆಯನ್ನು ಬಂದು ಭಾರತದ ವಾಸ್ತುಶೈಲಿಯ ತೊಟ್ಟಿಲು ಅಥವಾ ಕ್ರಾಡಲ್ ಆಫ್ ಇಂಡಿಯನ್ ಆರ್ಕಿಟೆಕ್ಚರ್ ಅಂತ ಕರೀತಾರೆ. ಇನ್ನು ಇದೇ ಐಹೊಳೆನಲ್ಲಿ ಸುಮಾರು ನೂರ ಇಪ್ಪತ್ತೈದು ದೇಗುಲಗಳಿದೆ ಅಂದರೆ ನೀವು ನಂಬೋದಕ್ಕೆ ಸಾಧ್ಯ ಇಲ್ಲ. ನಾನು ನೋಡಿರೋ ಮಟ್ಟಿಗೆ ಇವತ್ತಿನವರೆಗೂ ಕರ್ನಾಟಕದ ಯಾವುದೇ ಒಂದು ಮೀಡಿಯಾ ಇರ್ಬೋದು, ಇಲ್ಲಿರೋ ಎಲ್ಲ ಗುಡಿಯನ್ನು ಕವರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಂಗಿಲ್ಲ. ಬಹುಶಃ ಹೆಚ್ಚಿನ ಜನ ಬಂದರೆ ನನ್ನ ಹಿಂದೆ ನೀವು ನೋಡ್ಬೋದು, ಈ ದುರ್ಗಾ ಗುಡಿ ಅಂತ ಏನು ಕಾಣಿಸ್ತಾ ಇದೆಯೋ ಈ ದುರ್ಗಾ ಗುಡಿಯನ್ನು ವಿಡಿಯೋ ಮಾಡಿಕೊಂಡು ಮುಂದಕ್ಕೆ ಹಂಗೆ ಹೊರಟೋಗ್ತಾರೆ. ಆದರೆ ಇಲ್ಲೂ ಇನ್ನೂ ಮತ್ತೆ ಯಾವ್ಯಾವ ಗುಡಿಗಳಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನಕ್ಕೆ ತಿಳಿಸುವಂಥ ಪ್ರಯತ್ನನೇ ನಡೆದಿಲ್ಲ. ಆ ಪ್ರಯತ್ನವನ್ನು ನಾವು ನಮ್ಮ ಕಡೆಯಿಂದ ಮಾಡ್ತಾ ಇದ್ದೀವಿ. ಇಲ್ಲಿರೋ ಆಲ್ಮೋಸ್ಟ್ ಎಲ್ಲ ಗುಡಿಯನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಡೀಟೇಲ್ ವ್ಲಾಗ್ ನಮ್ಮ ಐಹೊಳೆಯ ದೇಗುಲಗಳು ಬರುತ್ತೆ, ಅದ್ರ ಬಗ್ಗೆ ದಯವಿಟ್ಟು ಎಲ್ಲರೂ ನೋಡಿ. ಹಾಗೆ ಮುಂದಿನ ದಿನಗಳಲ್ಲಿ ಐಹೊಳೆಗೆ ಪ್ರವಾಸ ಬಂದಾಗ ಸುಮ್ಮನೆ ಎರಡೇ ಎರಡು ಗಂಟೆಗೆ ಬಂದು ಈ ದುರ್ಗಾ ಟೆಂಪಲ್ ಕಾಂಪ್ಲೆಕ್ಸ್ನ ನೋಡಿಕೊಂಡು ಸುಮ್ಮನೆ ಹೋಗೋದಕ್ಕಿಂತ ಒಂದಿನ ಎರಡು ದಿನ ಇಲ್ಲೇ ಇದ್ದು ಇಲ್ಲಿರೋ ಎಲ್ಲ ಗುಡಿಗಳನ್ನು ನೀವು ಕೂಡ ಪರಿಚಯ ಮಾಡ್ಕೊಳ್ಳಿ. ಹಾಗಾಗಿ ನಿಮಗೆ ಎಲ್ಲ ಗುಡಿಯನ್ನು ತೋರಿಸೋ ಒಂದು ಪ್ರಯತ್ನನ ನಾವು ಮಾಡ್ತಿದ್ದೀವಿ. ದಯವಿಟ್ಟು ಎಲ್ಲರೂ ಬೆಂಬಲ ನೀಡಿ. ಗೆಳೆಯರೇ, ಈ ಐಹೊಳೆಗೆ ಬಂದರೆ ಮೊಟ್ಟ ಮೊದಲಿಗೆ ಸಿಗುವಂತಹ ಗುಡಿ ದುರ್ಗಾ ಗುಡಿ ಅಂತ. ನೀವು ನನ್ನ ಹಿಂದೆ ನೋಡ್ತಿದ್ದೀರಲ್ಲ, ಇದೇ ದುರ್ಗಾ ಗುಡಿ. ಇನ್ನು ಈ ಗುಡಿಗೆ ದುರ್ಗಾ ಗುಡಿ ಅಂತ ಹೆಸರು ಬರೋದಕ್ಕೂ ಇಲ್ಲಿ ಒಳಗಡೆ ಏನಾದರೂ ದುರ್ಗೆಯ ಒಂದು ಪ್ರತಿಷ್ಠಾಪನೆ ಆಗಿದೆ ಅನ್ನೋದಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ. ಯಾಕೆಂದರೆ ಇಲ್ಲಿ ದುರ್ಗೆ ಒಂದು ಆರಾಧನೆ ನಡೆಯೋಲ್ಲ. ಬದಲಾಗಿ ಕನ್ನಡದಲ್ಲಿ ದುರ್ಗಾ ಅಂದರೆ ಕೋಟೆ ಅನ್ನೋ ಇನ್ನೊಂದು ಅರ್ಥನೂ ಬರೋ ಕಾರಣ ಬಂದು ಇದು ಕೋಟೆ ಸಮೀಪದಲ್ಲಿ ಇರುವಂಥ ಗುಡಿಯಾಗಿರೋ ಕಾರಣ ಇದಕ್ಕೆ ದುರ್ಗಾ ಗುಡಿ ಅನ್ನೋ ಒಂದು ಹೆಸರು ಬಂದಿದೆ ಅನ್ನೋದನ್ನು ಸ್ಥಳೀಯರು ಹಿಂದಿನ ಕಾಲದಿಂದನೂ ಹೇಳ್ಕೊಂಬಂದಿದ್ದಾರೆ. ಇನ್ನು ಈ ದುರ್ಗಾ ಗುಡಿನ ಒಂದು ಇತಿಹಾಸ ನೀವು ನೋಡೋದಾದರೆ ಇದು ಸುಮಾರು ಕ್ರಿಸ್ತ ಶಕದ ಒಂದು ಎಂಟನೇ ಶತಮಾನದ ಆರಂಭದಲ್ಲಿ ಕಟ್ಟಿರುವಂಥ ಗುಡಿ. ಇದಕ್ಕೆ ಉದಾಹರಣೆಯಾಗಿ ಇಲ್ಲಿ ಎರಡನೇ ವಿಕ್ರಮಾದಿತ್ಯನ ಶಾಸನ ಕೂಡ ಸಿಗತ್ತೆ. ಇನ್ನು ಇದು ರೇಖಾ ನಾಗರಿ ಅಥವಾ ಉತ್ತರ ಭಾರತದ ಶೈಲಿನಲ್ಲಿ ಕಟ್ಟಿರುವಂಥ ಒಂದು ಗುಡಿ ಇದು. ಇದ್ರದ್ದು ಕಂಪ್ಲೀಟ್ ಆಗಿ ಇದರಲ್ಲಿ ಏನೇನಿದೆ ಅನ್ನೋದ್ರ ಬಗ್ಗೆ ನಾನು ಅಲ್ಲೇ ಹೋಗಿ ನಿಮಗೆ ಪ್ರತಿಯೊಂದನ್ನು ತಿಳಿಸ್ತೀನಿ, ಬನ್ನಿ ಹೋಗೋಣ. ಈ ಒಂದು ದುರ್ಗಾ ಗುಡಿಯ ಪ್ರವೇಶ ದ್ವಾರದ ಬಳಿ ಇದ್ದೀವಿ. ಈ ದುರ್ಗಾ ಗುಡಿ ಬಂದು ತುಂಬಾ ಒಂದು ಅತ್ಯಂತ ಅಪರೂಪದ ಗುಡಿಗಳಲ್ಲಿ ಒಂದು. ಯಾಕೆಂದರೆ ಈ ದುರ್ಗಾ ಗುಡಿ ಬಂದು ಯು ಆಕಾರದಲ್ಲಿ ಕಟ್ಟಿರುವಂಥ ಗುಡಿ. ಅಂದರೆ ನೀವು ಯೋಚನೆ ಮಾಡ್ಬೋದು, ಒಂದು ದೇಗುಲವನ್ನು ಯು ಆಕಾರದಲ್ಲಿ ಕಟ್ಟಿಸ್ಬೇಕು ಅಂದರೆ ಆ ಎಡ್ಜಸ್ಗಳು ಅದನ್ನು ಕಟ್ ಮಾಡೋದಿದೆಯಲ್ಲ, ಅದು ತುಂಬಾ ಒಂದು ಚಾಲೆಂಜಿಂಗ್ ಕೆಲಸ ಅದು. ಸೊ ಅಷ್ಟೊಂದು ಸವಾಲಿನ ಕೆಲಸವನ್ನು ನಮ್ಮ ಕನ್ನಡ ನಾಡಿನ ಶಿಲ್ಪಿಗಳು ಮಾಡಿ ತೋರಿಸಿರುವಂಥ ಒಂದು ಅದ್ಭುತವಾದ ಗುಡಿ. ಮತ್ತು ಕೆಲವರು ಇಲ್ಲಿ ಸ್ಥಳೀಯರು ನಂಬ್ಕೊಂಡಿರೋ ಪ್ರಕಾರ ಬಂದು ಈ ಒಂದು ಯು ಆಕಾರದಲ್ಲಿ ಕಟ್ಟಿರೋ ಕಾರಣ ಬಂದು ಇದೇ ಒಂದು ಮಾದರಿಯನ್ನು ಮುಂದಿನ ದಿನಗಳಲ್ಲಿ, ಈಗ ಇತ್ತೀಚೆಗಷ್ಟೇ ಬಂದು ಹೊಸ ಒಂದು ಸಂಸತ್ ಭವನ ಅಂತ ಏನು ಆರಂಭಗೊಂಡಿತೋ ಅದರ ಹಿಂದೆ ಇದ್ದಂಥ ಸಂಸತ್ ಭವನ ಏನಿದೆ ಅದಕ್ಕೆ ಒಂದು ಅಡಿಪಾಯ ಹಾಕಿದ್ದು ಅಥವಾ ಒಂದು ಆ ಒಂದು ಮಾದರಿಯ ಶೈಲಿಯನ್ನು ವಿನ್ಯಾಸಗೊಳಿಸೋದಕ್ಕೆ ಇದೇ ಒಂದು ಸ್ಫೂರ್ತಿ ಅಂತ ಕೂಡ ಸಾಕಷ್ಟು ಸ್ಥಳೀಯರು ನಂಬ್ಕೊಂಡಿದ್ದಾರೆ. ಇನ್ನು ನನ್ನ ಹಿಂದೆ ನೋಡ್ಬೋದು, ಇದು ಈ ಒಂದು ಗುಡಿಯನ್ನು ಕಟ್ಟಿರೋದು ಬಂದು ಸ್ಯಾಂಡ್ ಸ್ಟೋನ್ ಅಥವಾ ಮರಳುಗಲ್ಲಿಂದ ಕಟ್ಟಿರೋವಂಥದ್ದು. ಈ ಮರಳುಗಲ್ಲಿನ ಒಂದು ವೈಶಿಷ್ಟ್ಯತೆ ಏನಂದರೆ, ಇದು ಒಂದು ಸಲ ಏನಾದರೂ ಕೆತ್ತಿ ಹೊರಗಡೆ ಇಟ್ಟಾದ್ಮೇಲಿಂದ ಗಾಳಿ, ಮಳೆ ಮತ್ತು ಬಿಸಿಲಿನ ಹೊಡೆತಕ್ಕೆ ಸಿಲುಕಿ ಕಾಲಕ್ರಮೇಣ ಕಾಲಕ್ರಮೇಣ ಅದು ಪುಡಿ ಪುಡಿಯಾಗಿ ಹೊರಗಡೆ ಬರುತ್ತೆ. ಹಾಗಾಗಿ ಕಾಲ ಕಾಲದ ಹೊಡೆತದಲ್ಲಿ ಈ ಒಂದು ಗುಡಿ ಬಂದು ಸಾಕಷ್ಟು ಒಂದು ಹಾಳಾಗಿರೋ ರೀತಿ ತೋರುತ್ತೆ. ಇನ್ನು ಒಳಗಡೆ ನೀವು ಹೋದರೆ ನಿಮಗೆ ತುಂಬ ಅಚ್ಚರಿಯ ಸಾಕಷ್ಟು ಒಂದು ಶಿಲ್ಪಗಳು ಕಾಣುತ್ತೆ. ನಿಮಗೆ ಈ ಒಂದು ಗುಡಿಯ ಒಂದು ಕಂಬಗಳ ಮೇಲೆ ಸಾಕಷ್ಟು ಅಚ್ಚರಿಯ ಶಿಲ್ಪಗಳು ನಿಮ್ಗೆ ಕಾಣುತ್ತೆ, ಅದನ್ನು ಕೂಡ ತೋರಿಸ್ತೀನಿ, ಬನ್ನಿ. ಸೊ ಈ ಒಂದು ದುರ್ಗಾ ಗುಡಿಯ ಮುಂಭಾಗದಲ್ಲಿ ನೀವು ನೋಡ್ಬೋದು, ಸಾಕಷ್ಟು ಉಬ್ಬು ಶಿಲ್ಪಗಳನ್ನು ಕಂಬದ ಮೇಲೇ ಕೆತ್ತಿದ್ದಾರೆ. ಇದು ನಮ್ಮ ಕನ್ನಡಿಗರ ಬೆಡಗು ಅಥವಾ ಫ್ಯಾಷನ್ ಯಾವ ರೀತಿ ಇತ್ತು ಅನ್ನೋದು ಕೂಡ ಇದು ಸೂಚಿಸ್ತಾ ಇದೆ. ನೀವು ಒಳಗೆ ಒಳಗಡೆ ಬಂದರೆ ನೀವು ನನ್ನ ಬಲಗಡೆ ನೋಡ್ಬೋದು, ಇಲ್ಲಿ ಉಗ್ರ ನರಸಿಂಹನ ಶಿಲ್ಪ ಇದೆ. ಇನ್ನು ನನ್ನ ನಮ್ಮ ಎಡಭಾಗಕ್ಕೆ ಬಂದರೆ ನೀವು ಇಲ್ಲಿ ಅರ್ಧನಾರೀಶ್ವರನ ಶಿಲ್ಪ ನೋಡ್ಬೋದು. ಸೊ ಇದು ಹೇಗೆ ಅರ್ಧನಾರೀಶ್ವರ ಅಂದರೆ ನೀವು ನೋಡ್ಬೋದು, ಅರ್ಧ ಭಾಗ ಗಂಡಸು ಮತ್ತು ಅರ್ಧ ಭಾಗ ಹೆಂಗಸು. ಅದ್ರ ಜೊತೆಗೆ ನೀವು ಎಡಭಾಗ ನೋಡಿದ್ರೆ ನೀವು ಈಶ್ವರನ ಒಂದು ಪರಶು ಏನಿದೆ ಅದು ಕೂಡ ನಿಮ್ಗೆ ಇಲ್ಲಿ ಕಾಣುತ್ತೆ. ಇನ್ನು ಇಲ್ಲಿ ಒಳಗಡೆ ಬಂದಾಗ ನೀವು ಮೇಲ್ ನೋಡಿದ್ರೆ ನಿಮಗೆ ಈ ಒಂದು ಆರ್ಕಿಟೆಕ್ಚರ್ ನೀವು ನೋಡ್ಬೋದು. ಅಂದರೆ ಈ ಸಪೋರ್ಟಿಂಗ್ ಆಗಿ ಏನು ನಿಂತಿದೆಯಲ್ಲ, ಇದನ್ನು ಬಂದು ಈ ದೇಗುಲದ ರಕ್ಷಣೆಗೋಸ್ಕರ ಅಂತ ಮುಂದಿನ ದಿನಗಳಲ್ಲಿ ಎ ಎಸ್ ಐನವರು ಮಾಡಿರೋಂಥ ಒಂದು ಸ್ಟ್ರಕ್ಚರ್ ಇದು. ಯಾಕೆಂದರೆ ಈ ದೇಗುಲ ಕುಸ್ತೋಗೋ ಒಂದು ಸಾಧ್ಯತೆ ಇರೋ ಕಾರಣ ಬಂದು ಎ ಎಸ್ ಐನವರು ಈ ರೀತಿ ಕಂಬಗಳನ್ನು ಮಾಡಿ ಇದಕ್ಕೆ ಒಂದು ರಕ್ಷಣೆಯನ್ನು ಕೂಡ ಒದಗಿಸಿದ್ದಾರೆ. ಈ ದೇಗುಲ ಬಂದು ಮೂಲತಃ ಬಂದು ಸೂರ್ಯನ ದೇಗುಲ ಆಗಿತ್ತು ಅಂತ ಕೂಡ ಸಾಕಷ್ಟು ಒಂದು ನಂಬಿಕೆ ಇದೆ. ಅದ್ರ ಅದ್ರ ಜೊತೆಗೆ ನೋಡಿದ್ರೆ ಇದು ವಿಷ್ಣುವಿನ ಅಥವಾ ವೈಷ್ಣವದ ಸಂಪ್ರದಾಯದ ದೇಗುಲ ಕೂಡ ಆಗಿತ್ತು ಅನ್ನೋದಕ್ಕೆ ನಿಮಗೆ ಬಾಗಿಲುವಾಡದ ಮೇಲಿರುವಂತಹ ಒಂದು ಗರುಡನ ಉಬ್ಬು ಶಿಲ್ಪ ಏನು ಕಾಣಿಸುತ್ತೋ ಇದ್ರ ಮೂಲಕ ನಿಮ್ಗೆ ಗೊತ್ತಾಗತ್ತೆ ಇದು ಒಂದು ವೈಷ್ಣವ ದೇಗುಲ ಆಗಿರ್ಬೋದು ಅಂತ. ಆದರೆ ಇದರ ಇನ್ ಹಿಂಭಾಗ ಏನಾದ್ರು ನೋಡಿದ್ರೆ, ಅಂದರೆ ಇವತ್ತಿಗೆ ಕೋನಾರ್ಕ್ನ ಸೂರ್ಯ ಮಂದಿರದಲ್ಲಿ ಯಾವ ರೀತಿ ಒಂದು ಕಟ್ಟಡದ ಒಂದು ವಿನ್ಯಾಸ ಮಾಡಿದ್ದಾರೆ ಅದನ್ನೆಲ್ಲ ಹೋಲಿಸಿ ನೋಡಿದ್ರೆ ಈ ಒಂದು ದೇಗುಲ ಹಿಂದೆ ಸೂರ್ಯನ ದೇಗುಲ ಆಗಿತ್ತು ಅಂತ ಕೂಡ ಹೇಳಲಾಗತ್ತೆ. ಇದಕ್ಕೆ ಕಾರಣ ಏನು ಅಂದರೆ ನಮ್ಮ ಕರ್ನಾಟಕದಲ್ಲಿ ಶೈವ ಪರಂಪರೆ, ಶಾಕ್ತ ಪರಂಪರೆ, ವೈಷ್ಣವ ಪರಂಪರೆಗಳು ತುಂಬ ದೊಡ್ಡ ಮಟ್ಟದಲ್ಲಿ ಆಚರಣೆಯಲ್ಲಿ ಇದ್ದ ಸಂದರ್ಭದಲ್ಲೇ ಕೂಡ ಕರ್ನಾಟಕದಲ್ಲಿ ಸೂರ್ಯನ ಒಂದು ಆರಾಧನೆ ಕೂಡ ನಡೀತಾ ಇತ್ತು. ಆದರೆ ಕಾಲಕ್ರಮೇಣ ಬಂದು ಸೂರ್ಯನ ಒಂದು ಆರಾಧನೆ ಬಂದು ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ನಿಂತೋಗಿದೆ. ಬಟ್ ಏನಂದರೆ ಎಲ್ಲವೂ ಶಾಸನಗಳಲ್ಲಿ ಮತ್ತು ಗ್ರಂಥಗಳಲ್ಲಿ ದಾಖಲಾಗಿರೋ ಕಾರಣ ಬಂದು ಹಿಂದೆ ಇದು ಒಂದು ಸೂರ್ಯನ ಗುಡಿ ಕೂಡ ಆಗಿರ್ಬೋದು ಅಂತ ಸಾಕಷ್ಟು ವಿದ್ವಾಂಸರು ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿನ ಮೇಲ್ಛಾವಣಿ ಮೇಲೆ ನೋಡ್ಬೋದು, ಇದೊಂದು ಆದಿಶೇಷನ ಒಂದು ಶಿಲ್ಪ ಇದು. ಸೊ ಈ ಆದಿಶೇಷನ ಶಿಲ್ಪವನ್ನು ಮೇಲ್ಕೆತ್ತಿದ್ದಾರೆ. ನೀವು ಹಾಗೆ ನೀವು ಕೆಳಗಡೆಗೆ ಬಂದರೆ ನಾಗರ ಒಂದು ಶೈಲಿಯ ಒಂದು ಶಿಖರಗಳು ಯಾವ ರೀತಿ ಇದೆ ಅನ್ನೋದು ನಿಮ್ಗೆ ಈ ಭಾಗದಲ್ಲಿ ಕಂಡು ಬರುತ್ತೆ. ಇನ್ನು ಇದರ ಕೆಳಗಡೆ ಬಂದರೆ ಈಗಾಗಲೇ ಹೇಳಿದಾಗೆ ಇದು ಗರುಡನ ಒಂದು ಉಬ್ಬು ಶಿಲ್ಪ. ಈ ಉಬ್ಬು ಶಿಲ್ಪದ ಜೊತೆ ನೀವು ಸರಿಯಾಗಿ ಗಮನಿಸಿದ್ರೆ ಈ ಒಂದು ಬಾಗಿಲುವಾಡ ಅಥವಾ ಈ ಒಂದು ಬಾಗಿಲುವಾಡದಲ್ಲಿ ಒಟ್ಟಾರೆ ಐದು ಲೇಯರ್ಗಳು ನಿಮ್ಗೆ ಕಾಣತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ಇದು ಮೊದಲನೇ ಲೇಯರ್, ಇದು ಇದು ಎರಡನೇ ಲೇಯರು, ಇದು ಮೂರನೇ ಲೇಯರು, ಇದು ಕಂಬಗಳ ವಿನ್ಯಾಸ, ಇದು ನಾಲ್ಕನೇ ಲೇಯರು, ಐದನೇ ಲೇಯರು. ಮತ್ತು ಈ ಕಂಬಗಳ ವಿನ್ಯಾಸ ಕೂಡ ನೀವು ನೋಡಿದ್ರೆ ಕಲ್ಯಾಣದ chalukya ರ ಒಂದು ಕಾಲದಲ್ಲಿ ಕಾಲದ ದೇಗುಲಗಳು ನೋಡಿದ್ರೆ ಈ ಲೇತ್ ಮಾದರಿಯ ಒಂದು ಕಂಬಗಳನ್ನು ಸಾಕಷ್ಟು ಕಡೆ ಕೆತ್ತಿರೋದನ್ನು ನೀವು ಉತ್ತರ ಕರ್ನಾಟಕದ ಸಾಕಷ್ಟು ಗುಡಿಗಳನ್ನು ನೋಡಿರ್ತೀರ. ಸೊ ಆ ಗುಡಿಗಳಿಗೆಲ್ಲ ಪ್ರೇರೇಪಣೆ ಇದೇ ಇರಬೇಕು ಅನ್ನೋ ರೀತಿ ಬಂದು ನಮ್ಮ badami ಯ chalukya ರ ಕಾಲದಲ್ಲಿ ಕಂಬಗಳ ಒಂದು ರಚನೆಯನ್ನು ಇಲ್ಲಿ ತೋರಿಸಲಾಗಿದೆ. ಸೊ ಇದೇ ಮುಂದಿನ ದಿನಗಳಲ್ಲಿ ಕಲ್ಯಾಣದ chalukya ರಿಗೆ ಮತ್ತು hoysala ರಿಗೆ ಕಂಬಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದು ತಿಳಿಸ್ಕೊಟ್ಟ ರೀತಿ ಗೊತ್ತಾಗತ್ತೆ. ಇದರ ಜೊತೆಗೆ ನೀವು ಇಲ್ಲಿ ನೋಡಿದ್ರೆ ನಿಮಗೆ ಗಂಡು ಹೆಣ್ಣಿನ ಒಂದು ಅವಿನಾಭಾವ ಸಂಬಂಧವನ್ನು ಸೂಚಿಸುವ ಸಾಕಷ್ಟು ಶಿಲ್ಪಗಳು ಹಾಗೂ ಗಂಗಾ ಮತ್ತು ಯಮುನೆಯರ ಶಿಲ್ಪಗಳು ಇವೆಲ್ಲವೂ ಬಂದು ಇಲ್ಲಿ ನಮ್ಮ ಶಿಲ್ಪಿಗಳು, ನಮ್ಮ kannada ನಾಡಿನ ಶಿಲ್ಪಿಗಳು chalukya ರ ಕಾಲದಲ್ಲಿ ಅರಳಿಸಿ ತೋರಿಸಿದ್ದಾರೆ. ಈ ಗುಡಿಯ ಒಳಗಡೆಗೆ ಬಂದರೆ ಗರ್ಭಗುಡಿಯ ಒಂದು ಪಾಣಿಪೀಠ ಏನಿದೆ ಇದ್ರ ಮೇಲೆ ಯಾವುದೇ ಒಂದು ಮೂರ್ತಿ ಈಗ ಇರೋದಿಲ್ಲ. ಇದಕ್ಕೆ ಕಾರಣ ಏನು ಅಂದರೆ ಯಾವುದೋ ಸಂದರ್ಭದಲ್ಲಿ ಇಲ್ಲಿದ್ದಂತಹ ಒಂದು ಶಿಲ್ಪವನ್ನು ಯಾವುದೋ ಒಂದು ರಾಜಕೀಯ ಕಾರಣಕ್ಕೋ ಅಥವಾ ಧಾರ್ಮಿಕ ಕಾರಣಕ್ಕೋ ಇಲ್ಲಿಂದ ಹೊತ್ತೊಯ್ಯಲಾಗಿದೆ. ಸೊ ಇದು ಒಂದು ಗರ್ಭಗುಡಿಯ ಮುಂಭಾಗದ ಒಂದು ಇದು. ಇಲ್ಲಿ ನೀವು ನೋಡ್ಬೋದು chalukya ರ ಕಾಲದ ಕಂಬಗಳ ಒಂದು ರಚನೆ ಸ್ಕ್ವೇರ್ ಆಕೃತಿಯಲ್ಲಿ ಯಾವ ರೀತಿ ಇರ್ತಾ ಇತ್ತು ಅನ್ನೋದು ಕೂಡ ನಿಮಗಿಲ್ಲಿ ಕಂಡು ಬರುತ್ತೆ. ಇಲ್ಲಿನ ಒಂದು ಗೋಡೆ ಮೇಲೆ ನೀವು ಕಾಣಿಸ್ತಿರುವಂಥ ಒಂದು ಅತಿ ವಿಶಿಷ್ಟವಾದ ಶಿಲ್ಪ ನೀವಿಲ್ಲಿ ಗಮನಿಸಿದ್ರೆ ಇದು ಯುದ್ಧದ ಒಂದು ಇದು ಕಾಳಗದ ಅಥವಾ ಒಂದು ಯುದ್ಧ ಕಲೆಯನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಿದ್ರು ಅನ್ನೋದು ಕೂಡ ಇಲ್ಲಿ ಕಂಡು ಬರುತ್ತೆ. ಇದ್ರ ಜೊತೆಗೆ ಬಂದು ನೃತ್ಯ ಅಥವಾ ಕುಣಿತ, ಕನ್ನಡಿಗರ ಒಂದು ಕುಣಿತದ ದೃಶ್ಯವನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಇದು ಈ ಕಂಬದ ಒಂದು ವೈಶಿಷ್ಟ್ಯತೆ. ಇನ್ನು ಇಲ್ಲಿ ಪಕ್ಕದ ಇನ್ನೊಂದು ಕಂಬದಲ್ಲಿ ನೀವು ನೋಡಿದ್ರೆ ಈ ಒಂದು ರಚನೆಯನ್ನು ಕೂಡ ನೀವು ನೋಡ್ತೀರಾ ಇಲ್ಲಿ.
ಸೊ ಇದೊಂದು ಪ್ರೇಮ ಸಲ್ಲಾಪವನ್ನು ಸೂಚಿಸ್ತಿರೋಂಥ ಮತ್ತೊಂದು ಶಿಲ್ಪವನ್ನು ಕೂಡ ಈ ಒಂದು ಕಂಬದ ಮೇಲೆ ಕೆತ್ತಲಾಗಿದೆ. ಸ್ನೇಹಿತರೆ, ಈ ಒಂದು ವಿಶಿಷ್ಟವಾದ ಒಂದು ಉಬ್ಬು ಶಿಲ್ಪವನ್ನು ನೀವು ನೋಡಿ. ಸೊ ಹಿಂದಿನ ಒಂದು ಕರ್ನಾಟಕದ ಸೊಸೈಟಿ ಅಥವಾ ಸಮಾಜದಲ್ಲಿ ಮದ್ಯಪಾನ ಬಂದು ಪ್ರಚಲಿತವಾಗಿತ್ತು. ಹಾಗೂ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಲ್ಲದೆ ಇಬ್ಬರು ಮದ್ಯಪಾನ ಮಾಡ್ತಿದ್ರು ಅನ್ನೋದಕ್ಕೆ ಈ ಒಂದು ಉಬ್ಬು ಶಿಲ್ಪವೇ ಸಾಕ್ಷಿ. ಸೊ ಇಲ್ಲಿ ನಾವೆಲ್ಲೂ ಬಂದು ಮದ್ಯಪಾನ ಮಾಡಿ ಅನ್ನೋದ್ರ ಬಗ್ಗೆ ನಾವು ಪ್ರಮೋಷನ್ ಮಾಡ್ತಾ ಇಲ್ಲ, ಬದಲಾಗಿ ಇಂದಿನ ಸಮಾಜದಲ್ಲಿ ಏನಿತ್ತು ಅದನ್ನು ಹಾಗೆ ಹೇಳುವ ಒಂದು ಕೆಲಸ ಮಾಡ್ತಿದ್ದೀವಿ. ಸೊ ಈ ಒಂದು ಉಬ್ಬು ಶಿಲ್ಪ ನೀವು ಸರಿಯಾಗಿ ಗಮನಿಸಿದ್ರೆ ಇಲ್ಲಿ ಹೆಣ್ಣೊಬ್ಬಳು ಮದ್ಯಪಾನ ಮಾಡಿ ಅವಳಿಗೆ ವಾಂತಿ ಆಗಿರತ್ತೆ. ಆ ವಾಂತಿಯನ್ನು ಇಲ್ಲಿರೋ ನಾಯಿ ಆ್ಯಕ್ಚುಲಿ ತಿಂತಾ ಇದೆ. ಸೊ ಈ ಒಂದು ಹೆಣ್ಣು ಮದ್ಯಪಾನದ ನಂತರ ಬಂದು ಯಾವ ಒಂದು ಸ್ಥಿತಿಗೆ ಹೋಗಿದ್ಲು ಅನ್ನೋದು ಕೂಡ ಈ ಒಂದು ಶಿಲ್ಪ ದಾಖಲೆಯನ್ನು ನೀಡ್ತಾ ಇದೆ. ಮತ್ತೊಂದು ಪ್ರಮುಖ ಆಕರ್ಷಣೆ ಏನಂದರೆ ಇಲ್ಲಿನ ಒಂದು ಪ್ರದಕ್ಷಿಣಾ ಪಥ. ಸಾಮಾನ್ಯವಾಗಿ ದೇಗುಲಗಳಲ್ಲಿ ಒಂದು ಪ್ರದಕ್ಷಿಣಾ ಪಥ ಇರೋದನ್ನು ನಾವು ನೋಡಿರ್ತೀವಿ. ಈ ಒಂದು ಗುಡಿಯಲ್ಲಿ ಎರಡು ಪ್ರದಕ್ಷಿಣಾ ಪಥಗಳಿವೆ. ಮೊದಲನೇದಾಗಿ ಗರ್ಭಗುಡಿಯ ಸುತ್ತ ಒಂದು ಪ್ರದಕ್ಷಿಣಾ ಪಥವಾದರೆ, ಈಗ ನೀವು ನಾನು ನೋಡ್ತಾ ಇದ್ದೀರಲ್ಲ ಈ ದಾರಿ, ಇದು ಎರಡನೆಯ ಒಂದು ಪ್ರ ಪ್ರದಕ್ಷಿಣಾ ಪಥ. ಸೊ ಅದು ಕೂಡ ಇಲ್ಲಿನ ಒಂದು ಪ್ರಮುಖ ಆಕರ್ಷಣೆ ಆಗಿದೆ. ಇನ್ನು ಈ ಒಂದು ದೇಗುಲದ ಹೊರಭಿತ್ತಿಯ ಮೇಲೆ ಶಿವಪಾರ್ವತಿ ಇರ್ಬೋದು, ವರಾಹ ಇರ್ಬೋದು, ನರಸಿಂಹ ಇರ್ಬೋದು, ಹರಿಹರ ಇರ್ಬೋದು, ಹೀಗೆ ಸಾಕಷ್ಟು ಉಬ್ಬು ಶಿಲ್ಪಗಳನ್ನು ತುಂಬ ಅದ್ಭುತವಾಗಿ ಅರಳಿಸಿದ್ದಾರೆ. ಸೊ ನೀವಿವಾಗ ನೋಡ್ತಿರೋಂಥದ್ದು ಈಶ್ವರನ ಒಂದು ಉಬ್ಬು ಶಿಲ್ಪ. ಈ ಇದ್ರಲ್ಲಿ ನೀವು ನೋಡ್ಬೋದು, ಕಿಂಕರರು ಬಂದು ನಂದಿಯ ಬಾಲವನ್ನು ಎಳಿತಿದ್ದ ಸಂದರ್ಭದಲ್ಲಿ ನಂದಿಗೆ ಕೋಪ ಬರತ್ತೆ. ಕೋಪ ಬಂದಾಗ ಬಂದು ಈಶ್ವರ ಬಂದು ನಂದಿಯ ಕಿವಿಯನ್ನು ಮುಟ್ಟಿ ಅದನ್ನು ಸಮಾಧಾನ ಮಾಡ್ತಿರುವಂತಹ ಒಂದು ಚಿತ್ರಣವನ್ನು ನೀವಿಲ್ಲಿ ಕಾಣಬಹುದು. ಸೊ ತುಂಬ ಒಂದು ಅದ್ಭುತವಾಗಿರುವಂಥದ್ದು ಮತ್ತು ತುಂಬ ಸೊಗಸಾಗಿರುವಂಥ ಒಂದು ಉಬ್ಬು ಶಿಲ್ಪ ಇದು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇದು ವಿಜಯ ನರಸಿಂಹನ ಒಂದು ಉಬ್ಬು ಶಿಲ್ಪ. ಏನಪ್ಪ ವಿಜಯ ನರಸಿಂಹ ಅಂದರೆ, ಹಿರಣ್ಯಕಶಿಪುವನ್ನು ಕೊಂದ ನಂತರ ಒಂದು ಆ ಒಂದು ಸಂತೋಷದಲ್ಲಿ ಇರುವಂತಹ ನರಸಿಂಹನನ್ನ ವಿಜಯ ನರಸಿಂಹ ಅಂತ ಕರೀತಾರೆ. ವಿಷ್ಣುವಿನ ಮುಖದಲ್ಲಿ ಆ ಒಂದು ಮಂದಹಾಸವನ್ನು ಕೂಡ ಇಲ್ಲಿ ಎಷ್ಟು ಸ್ಪಷ್ಟವಾಗಿ ಚಿತ್ರಣ ಮಾಡಿದ್ದಾರೆ. ಇದರ ಜೊತೆಗೆ ಇದರ ಹೊರಭಿತ್ತಿಯ ಒಂದು ಕೆಳಭಾಗದಲ್ಲಿ ನೀವು ನೋಡಿದ್ರೆ ನಮ್ಮ ಹಿಂದಿನ ನಮ್ಮ ಕನ್ನಡತಿಯರು ಅಥವಾ ಹಿಂದಿನ ನಮ್ಮ ಕನ್ನಡತಿಯರು ಮಾಡ್ತಿದ್ದಂತಹ ಒಂದು ಕೇಶಾಲಂಕಾರಗಳು ಯಾವ್ಯಾವ ರೀತಿ ಇತ್ತು ಅನ್ನೋದು ಈ ಒಂದು ದೇವಸ್ಥಾನದ ಈ ಒಂದು ಸಾಲಿನಲ್ಲಿ ಹಿಂದಿನ ಕನ್ನಡತಿಯರ ಬಂದು ಕೇಶಾಲಂಕಾರವನ್ನು ಯಾವ ಯಾವ ರೀತಿ ಕೇಶಾಲಂಕಾರಗಳಿತ್ತು ಅನ್ನೋದನ್ನು ಪ್ರತಿಯೊಂದು ಕೆತ್ತಿ ದಾಖಲೆಯಾಗಿ ನಮಗೆ ಈಗಲೂ ಕೂಡ ಉಳಿಸಿ ಹೋಗಿದ್ದಾರೆ. ಸ್ನೇಹಿತರೆ, ಇದನ್ನು ನೋಡ್ಬೋದು, ಇದು ವಿಷ್ಣುವಿನ ಒಂದು ಶಿಲ್ಪ. ನೀವು ಎಡಭಾಗದಲ್ಲಿ ನೋಡಿದ್ರೆ ವಿಷ್ಣುವಿನ ಸುದರ್ಶನ ಚಕ್ರ, ಬಲಭಾಗದಲ್ಲಿ ಶಂಖ. ಇನ್ನು ಕೆಳಗಡೆ ನೀವು ಈ ಜಾಗದಲ್ಲಿ ನೋಡ್ತಿದ್ದೀರಾ ಗರುಡ ವಾಹನ, ಸೊ ಗರುಡನನ್ನು ಕೂಡ ಕೆತ್ತಿದ್ದಾರೆ. ಇದು ಕೂಡ ಒಂದು ವಿಶಿಷ್ಟವಾದ ಶಿಲ್ಪ. ಹಾಗೆ ನೀವು ಮುಂದಕ್ಕೆ ಬಂದರೆ ವಾಸ್ತುಶೈಲಿಯಲ್ಲಿ ತುಂಬ ಪ್ರಮುಖ ಆಗಿರುವಂಥ ಉಬ್ಬು ಶಿಲ್ಪ ಕೂಡ ಹೌದು. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ಮುಂದೆ ಬನ್ನಿ. ಇನ್ನು ಭಾರತದಲ್ಲಿ ಮೂಡಿ ಬಂದಿರುವಂತಹ ತೀರಾ ಹಳೆಯ ವರಾಹ ಮೂರ್ತಿಗಳಲ್ಲಿ ಇದು ಕೂಡ ಒಂದು. ಹಿರಣ್ಯಾಕ್ಷನನ್ನು ಕೊಂದಂತಹ ವರಾಹ ಸ್ವಾಮಿಯು ಭೂದೇವಿಯನ್ನು ಪಾತಾಳದಿಂದ ಹೊರತರುತ್ತಿರುವಂಥ ಒಂದು ಅದ್ಭುತವಾದ ದೃಶ್ಯವನ್ನು ಇಲ್ಲಿ ಈ ರೀತಿ ಒಂದು ಶಿಲ್ಪಗಳಲ್ಲಿ ದಾಖಲೆಯನ್ನು ಮಾಡಿ ಮಾಡಿದ್ದಾರೆ. ಇನ್ನು ನಾವೆಲ್ಲ ತುಂಬ ಹೆಮ್ಮೆಯಿಂದ ನೋಡಬೇಕಾದ್ರೆ ಮತ್ತೊಂದು ಉಬ್ಬು ಶಿಲ್ಪ ಯಾವುದು ಅಂದರೆ ಈ ಒಂದು ಮಹಿಷಾಸುರ ಮರ್ದಿನಿಯ ಉಬ್ಬು ಶಿಲ್ಪ. ನಾವು ಕನ್ನಡಿಗರು ಈಗ ಈಗಾಗಲೇ ಸಾವಿರಾರು ವರ್ಷಗಳ ಕಾಲದಿಂದ ಇವತ್ತಿನ ಕಾಲಘಟ್ಟಕ್ಕೂ ಯೋಚನೆ ಮಾಡಿದ್ರೆ ನಾವು ಮಹಿಷಾಸುರ ಮರ್ದಿನಿಯನ್ನು ಅಂದರೆ ಇವತ್ತಿಗೆ ನಾವು ಚಾಮುಂಡೇಶ್ವರಿಯನ್ನು ನಾಡ ದೇವತೆಯಾಗಿ ಪೂಜೆ ಮಾಡ್ತಿದ್ದೀವಿ. ಸೊ ಈ ಆಚರಣೆಗಳೆಲ್ಲ ಯಾವುದು ಇವತ್ತಿಂದ ಬಂದಿಲ್ಲ, ಬದಲಾಗಿ ಇವೆಲ್ಲ chalukya ರ ಕಾಲದಲ್ಲೇ ಇದ್ದವು ಅನ್ನೋದಕ್ಕೆ ಇದೊಂದು ದಾಖಲೆ ಕೂಡ ಆಗಿದೆ. ನೀವಿಲ್ಲಿ ನೋಡ್ತಾ ಇರುವಂತಹ ಈ ಒಂದು ಮಹಿಷಾಸುರ ಮರ್ದಿನಿಯ ಉಬ್ಬು ಶಿಲ್ಪ ಇದೆಯಲ್ಲ, ಈ ಒಂದು ಉಬ್ಬು ಶಿಲ್ಪದಲ್ಲಿ ಎಂಟು ಕೈಗಳನ್ನು ದಾಖಲೆ ಮಾಡಿದ್ದಾರೆ, ಎಂಟು ಕೈಗಳನ್ನು. ಇನ್ನು ನೀವಿಲ್ಲಿ ನೋಡ್ಬೋದು ಮಹಿಷಾನನ್ನು ಯಾವ ರೀತಿ ಸಂಹಾರ ಮಾಡಲಾಗ್ತಿದೆ ಅಂತ. ಅದರ ಜೊತೆಗೆ ಹಿಂದಿನ ಒಂದು ಕನ್ನಡತಿಯರು ತೊಡ್ತಿದ್ದಂತಹ ಆಭರಣಗಳೆಲ್ಲ ಯಾವ ರೀತಿ ಇತ್ತು ಅನ್ನೋದೆಲ್ಲ ಇಲ್ಲಿ ನೋಡ್ಬೋದು ನೀವು. ಜೊತೆಗೆ ಇಲ್ಲಿ ಸಿಂಹವನ್ನು ಕೂಡ ಇದೆ. ಸ್ನೇಹಿತರೆ, ಇದು ನೋಡಿ, ಇದು ಇದು ಕಬ್ಬಣ ಇದು. ಸೊ ಹಿಂದಿನ ಕಾಲದಲ್ಲಿ ಕನ್ನಡಿಗರು ಕಟ್ತಿದ್ದಂಥ ಒಂದು ದೇಗುಲಗಳಲ್ಲಿ ಕಲ್ಲುಗಳನ್ನು ಜೋಡಣೆ ಮಾಡಬೇಕಂದಾಗ ಅದಕ್ಕೆ ರಕ್ಷಣೆ ಅಂದರೆ ಒಂದು ಭದ್ರವಾದ ಒಂದು ರಕ್ಷಣೆ ಕೊಡಬೇಕಿತ್ತಲ್ಲ, ಆ ಸಂದರ್ಭದಲ್ಲಿ ಮೆಟಲ್ ಕ್ಲಾಂಪ್ಗಳನ್ನ ಬಳಸೋರು. ಹೆಂಗೆ ಅಂದರೆ ಈಗ ಎರಕ ಅಂತ ಹೇಳ್ತಾರಲ್ಲ, ಎರಕ ಉಯ್ಯೋದು ಅಂತ, ಆ ರೀತಿ ಬಂದು ಇದನ್ನು ಕಾಸಿ ಅಂದರೆ ಐರನ್ ಓರನ್ನು ಕಾ ಕಾಯಿಸಿದ ನಂತರ ಬಂದು ಅದು ಲಿಕ್ವಿಡಿಫೈ ಏನಾಗಿರುತ್ತೋ ಅದನ್ನು ಹರಿಸಿದ್ರೆ ಸಾಕಷ್ಟು ಸಮಯದ ನಂತರ ಬಂದು ಅದು ಗಟ್ಟಿ ಆಗ್ತಾಯಿತ್ತು. ಆ ಮೂಲಕ ಬಂದು ಅದು ಕಲ್ಲನ್ನು ಬಿಗಿಯಾಗಿ ಹಿಡ್ ಹಿಡಿದು ಕಲ್ಲಿಗೂ ಕೂಡ ರಕ್ಷಣೆಯನ್ನು ಕೊಡ್ತಿತ್ತು. ಅದಕ್ಕೆ ಉದಾಹರಣೆಯಾಗಿ ನೀವಿಲ್ಲಿ ಮೆಟಲ್ ಕ್ಲಾಂಪನ್ನು ಕೂಡ ನೋಡ್ಬೋದಾಗಿದೆ. ಇನ್ನು ಇದರ ಪಕ್ಕದಲ್ಲಿ ನೋಡಿದ್ರೆ ನಿಮಗೆ ಹರಿಹರನ ಉಪಶಿಲ್ಪ ಕೂಡ ಕಂಡುಬರುತ್ತೆ. ಇದು ಯಾವ ರೀತಿ ಇದು ಹರಿಹರ ಅಂದರೆ ಒಂದು ಭಾಗ ಹರಿ ಮತ್ತೊಂದು ಭಾಗ ಹರ. ಇದು ಅಂದರೆ ಶಿವ ಮತ್ತು ವಿಷ್ಣುವಿನ ಒಂದು ಸಂಯೋಜನೆಯಿಂದ ಮಾಡಿದಂಥ ಉಪಶಿಲ್ಪ. ಈ ರೀತಿ ಹಿಂದಿನ ಕಾಲದಲ್ಲಿ badami chalukya ರ ಕಾಲದಲ್ಲಿ ಯಾಕೆ ಈ ಒಂದು ಸಂಯೋಜನೆ ಮಾಡ್ತಿದ್ರು ಅನ್ನೋದನ್ನು ನಾವು ಧಾರ್ಮಿಕ ಇತಿಹಾಸವನ್ನು ಸ್ವಲ್ಪ ನೋಡೋದಾದರೆ, ನಾವು ವೈಷ್ಣವ ಮತ್ತು ಶೈವ ಧರ್ಮದ ಮಧ್ಯದಲ್ಲಿ ಒಂದು ಸಾಮರಸ್ಯವನ್ನು ಮೂಡಿಸುವ ನಿಟ್ಟಿನಲ್ಲಿ ಮಾಡಿರುವಂಥ ಒಂದು ಉಬ್ಬು ಶಿಲ್ಪ. ಅಂದರೆ ಹರಿಹರ ಇಬ್ಬರು ಒಂದೇ ಅನ್ನೋದನ್ನು ಸಮಾಜಕ್ಕೆ ಸಾರಬೇಕಿತ್ತು, ಆ ಒಂದು ಕಾರಣಕ್ಕೆ ಅಂತ ಮಾಡಿರುವಂಥ ಒಂದು ಉಬ್ಬು ಶಿಲ್ಪ. ಇನ್ನು ಈ ಕಡೆ ನೀವು ನೋಡ್ಬೋದು, ಇದು ವಿಷ್ಣುವಿನ ಒಂದು ನಿಮಗೆ ಸುದರ್ಶನ ಚಕ್ರ ಕಾಣುತ್ತೆ. ಈಗ ಸಾಕಷ್ಟು ಹಾಳಾಗಿರೋ ಕಾರಣ ಸರಿಯಾಗಿ ಗೊತ್ತಾಗ್ತಿಲ್ಲ. ಇನ್ನು ಈ ಕಡೆ ನೀವು ನೋಡಿದ್ರೆ ಈಶ್ವರನ ಜೊತೆ ಇರೋಂಥ ಕಿಂಕರರು ಯಾರು ಇರ್ತಾರೋ ಅವರ ಉಬ್ಬು ಶಿಲ್ಪ ಕೂಡ ಇದೆ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.